ಬನ್ನಿ ನಡೀರಿ ಒಳಗೆ.
ಹ್ಞೂ ಏನಪ್ಪ ಈಗ ಬೀಸ್ತಾನೆ ಈ ಕಡೆ ಗಾಳಿ?
ಅಜ್ಜಿ.
ಏ ಶಗಣಿ ತಿನ್ನಕ್ನ ಅವರು ಸತ್ತಾರ ಮನೆಯಿಂದ ಬಂದಾರ, ಇಲ್ಲಿ ಹಸಿ ಗುಸನ್ ಕರ್ಕೊಂಡು ಹಿಂಗೆ ಕುಂತಿಲ್ಲ, ನಡಿ ಒಳಗೆ ನಡಿ. ಮತ್ತೆ ಮಸಡಿ ಕೆತ್ತಕೊಂಡ್ ಕೂಡಲೇ ನಡಿ ಒಳಗೆ.
ಅಯ್ಯೋ ನಂಗೂ ಹೊಳೆಯಲಿಲ್ಲ, ಇವ್ರು ಕಸಕನ ಬಂದ್ಬಿಟ್ರವ, ಕಾಲ್ಗಿಲ್ ತಕೊಂಬಂದ್ರೆ ಏನೂ ಇಲ್ಲ. ನಿಂದ್ರ ನಾ ಒಳಗೆ ಹೋಗ್ತೀನಿ ನಿಂದ್ರ.
ಅಲ್ಲೋ ಮುದುಡಿ ಆಗಿದೆಯಲ್ಲ, ಅಲ್ಲಿಂದ ಬರ್ಬೇಕಾರೆ ಯವ್ವ ಅಂತ ಕರೆಯಕ್ಕೆ ಬರಕ್ವಲ್ಲ, ಹಸಿ ಬಾಂತದಾಳಕಿ ಸತ್ತಾರ ಮನೆಯಿಂದ ಬಂದರಿ. ಅಲ್ಲ ಕೈ ಇದನ್ನ ಒಳಗರ ಕಳಿಸ್ತೀನಿ ಆಕಿನ. ಏ ನೀ ಎಲ್ಲ ಅಲ್ಲಿ ಕೂಸೈತಿ ಹಂಗ ಬಂದು ಕುಂದಿರ್ತಿಯಲ್ಲ, ಸರಿ ಕಡೆ.
ಗುಂಡ್ಯಾ ಬಾ, ನಾ ಕರ್ಕೋತೇನೆ ಬಾ. ಅಕ್ಕ ಅಜ್ಜಿ ಬೈಯ. ಇಲ್ಲ ತಗೋ, ಅಜ್ಜಿ ಬೈದಿಲ್ಲ, ಹಂಗ ಹೇಳತ್ತಾರ. ಹ್ಮ್.
ಅಲ್ಲವೇ ಸಣ್ಣ ಮಗ ಅದು. ಅಲ್ಲ ನಮಗೇನು ಅಷ್ಟು ತಿಳಿದಿಲ್ಲ ಅಂದಿ, ಮನ್ಯಾಗ ಹಡ್ದಾಕಿದಾವ ಅಂತ ನಾವಲ್ಲಿ ಬಾಗಲ ನಳ ಜೋರು ಬೀಳಾಕತ್ತೈತಿ. ಅಟ್ರು ಕಾಲು ತಕೊಂಡು ತಲೆ ಮೇಲೆ ನೀರು ಹಾಕೊಂಡು ಒಳಗೆ ಬಂದೇವಿ. ಏನು ಸತ್ತು ಹೋಳಿ ಗೊತ್ತಿಗೆ ಹನ್ನೊಂದು ದಿನ ಮುಗೀತು. ಮತ್ತು ನಾ ಮನೆಗೆ ಬಂದ್ರೆ ನಿಂದು ಇದಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೇವೆ ನಾವು. ಅಲ್ಲ ನೀವು ಒಂದೀಟು ಇದನ್ನೋದು ಇಲ್ಲಲ್ಲ.
ಅಲ್ಲ ನೀವು ಅಷ್ಟೇ ಬಂದ್ರಲ್ಲ, ಎಲ್ಲದಾಳಕ್ ನೀನು ಹೆಂಡತಿ ಅಲ್ಲೇ ಕುಂತ್ಲ ಅವನ ಮನ್ಯಾಗ ಅವನ್ ನಾಟಕ ಮಾಡ್ಕೊಂತ?
ನೆಟ್ಟಗ ಮಾತಾಡ್ಬೇಕು. ಮನೆಗೆ ಅಲ್ಲಿ ಮಾತಾಡ್ಸಕ್ಕದು ಮಂದಿ ಎಲ್ಲ ಊರಿನವ್ರದು ಬರಾಕತ್ತಾರ. ಆಕೆ ಹೆಂಗೆ ಬರ್ತಾಳ? ಅಲ್ಲಿ ಒಂದು ಈಟ್ರ ನಿಂಗೆ ವಿಚಾರ ಅನ್ನೋದು ಐತೋ ಇಲ್ಲೋ?
ಇಲ್ಲೇ ಹಡದ ಬಾಂತದ ಮನ್ಯಾಗ ಹಸಿ ಬಾಂತಿ. ಹಾಂ ನಾ ವಯಸ್ಸದಕ್ಕೆ ಮನ್ಯಾಗ ದಗದ ಹೆಂಗ ಬಗಸಂಗ ಅನ್ನೋದು ಆಕೆಗೆ ಇಷ್ಟ ಸಾಕಾಗಿತ್ತು. ನೀವ ಅವು ಸತ್ತದ ನೆವ ಸಾಕು ಹೋಗಿ ತವ್ರ ಮನ್ಯಾಗ ಕುಂತ ಬಿಡ್ತಾರು. ಮತ್ತೆ ಇನ್ನೇನ
ಯವ್ವ ನೆಟ್ಟಗ ಮಾತಾಡು.
ನೆಟ್ಗನ ಮಾತಾಡತನಲ್ಲ ನಾನು, ನೆಟ್ಗನ ಮಾತಾಡತೇನೆ. ಅಲ್ಲ ಎಷ್ಟು ದಿನ ಅಂತ ಇರೋದು? ಹನ್ನೊಂದು ದಿನ ಆಗಿ ಹೋತಾರ ಅವು ಸತ್ತು. ಎಲ್ಲ ಪೂಜೆ ಗೀಜೆ ಮುಗಿಸೆಲ್ಲ ಆತ ನಾ ಬರ್ತಾಳಿಂದ ನಿನ್ನ ಜೊತೆ ಅಂತ ಅನ್ಕೊಂಡೇನಿ. ಮತ್ತೆ ನೀವು ಇವ್ನ ಏನು ಮಾಡಕ್ಕೆ ಕರ್ಕೊಂಬಂದಿ ಮತ್ತೆ ಮಕ್ಕಳ? ಇವ್ರದ್ದು ಯಾರು ಮಾಡ್ತಾರ? ಇವ್ರ ಮುಕ್ಳಿ ತೊಳಿ, ಇವಕ್ಕೆ ಜಳಕ ಮಾಡಿಸು, ಇವಕ್ಕೆ ಹಂಗೆ ಹಾಕು, ಇದು ನೋಡ್ರಿ ಲತೋಡೆ ನೀವು ತಿನ್ನೋದೇ ಇಲ್ಲ. ಹಾಂ ನಾವು ತಿನ್ಸೋದು ಬೆಳೆಯೋದು ಎಲ್ಲ ಮಾಡೋದು.
ಅಲ್ಲ ಮೊಮ್ಮಕ್ಳು ಮೊಮ್ಮಕ್ಳು ಅಂತಿರ್ತಿ, ಮಾಡ್ಲಾ? ಯಾಕೆ ಮೊಮ್ಮಕ್ಳು ಮಾಡೋಕೇನ ಇದ?
ಅಜ್ಜಿ ನೀನೇ ನಮಗ್ ಮಾಡಬೇಡ, ನಾ ಜಳಕ ಮಾಡಿ ತಮ್ಮನ್ ಜಳಕ ಮಾಡಿಸಿ ಅದು ಕಿಸಿ ಮಾಡಿಸಿ ತೊಳೆದು ಉಣ್ಸಿ ನಾ ಶಾಲೆಗೆ ಹೋಗ್ತೀನಿ. ಮಧ್ಯಾಹ್ನ ಅಷ್ಟೇ ಉಣ್ಸು ಪಾಪ, ಹೊಟ್ಟೆ ಹಸಿತೈತೆ ಅದಕ್ಕೆ. ಮತ್ತೆ ಸಂಜೆಗೆ ನಾನೇ ಬಂದು ಉಣಿಸ್ತೇನೆ. ಹಂಗೆ ಮಾಡ್ಬೇಡ ಅಜ್ಜಿ.
ಹ್ಞೂ ಬಂದು ಕೇಬೇಕಿ ನಂದೊಂದು ಎಲ್ಲಿ ಇಡ್ಲಿ ಅಂತ ಕೆಲಸ. ಅಲ್ಲ ನಿನಗೇನು ಇಷ್ಟೆಲ್ಲ ತಿಳುವಳಿಕೆ ನಿಮ್ಮ ಅವ್ವ ಕಲಿಸ್ಕೊಡ್ತಾನ?
ಯವ್ವ ನಾ ಹೇಳತ್ತೇನೆ ಕೇಳು, ಮನೆಗೆ ಬಂದಾಗ ನೆಮ್ಮದಿ ಕೊಡ್ಲಿಲ್ಲ ಅಂದ್ರೆ ಈಗ ಹೇಳ್ತೇನೆ. ಅಲ್ಲಿ ಅವ್ರ ಅವ್ವ ಸತ್ತು ಎಷ್ಟು ಸಂಕಟ ಪಡತಳಕಿ ನೀಲ, ನನಗಾಕಿ ಸಂಕಟ ನೋಡೋಕ್ಕಾಗತ್ತಿಲ್ಲ. ಅಲ್ಲ ನೀನು ಒಂದೀಟು ಕರುಣೆ ಅನ್ನೋದೇ ಇಲ್ಲಲ್ವೇ? ಒಂದು ಜೀವ ಹೋಗೈತೆ ಅಲ್ಲಿ, ಆ ಜೀವಕ್ಕೆ ಎಷ್ಟು ಬೆಲೆ ಕೊಡಬೇಕು ಆಕೆ ತಾಯಿ ಆಕೆ.
ಹ್ಞೂ ಏನು ದೊಡ್ಡ ಸೀಮೆಗಿಲ್ಲ ತಾಯಿ, ಏನು ಯಾರು ಸಾಯ್ಲದ ಈಗ ಸತ್ಬಿಟ್ಟಾಳ ಈಕಿ, ಏನು ಇದನ್ನ ನಾಟಕ ಮಾಡ್ಕೊತ ಕುಂತು ಬಿಟ್ಟಾಳ ಅಲ್ಲಿ.
ಹಂಗಾರ ನಾಳೆ ನೀನು ಸತ್ರ ನಾ ಆಕಿನ ಗಿರ್ಜಾನ ಹಂಗ ಕಳ್ಸೇ ಬಿಡ್ತಂತ ಊರಿಗೆ.
ಯಾಕ್ಲಾ ಲಡ್ದು ಲಾಟನ? ಹಾಂ ಹೆಂಗೈತಿ ನಿನ್ನ ಮೈಗೆ? ನಿನ್ನ ಬಾಯಾಗ ನಾವು ಸಗಣ ಹಾಕ್ಲಿ, ಹಸಿ ರೊಟ್ಟಿ ತುರುಕ್ಲಿ, ಕಟಕ್ ರೊಟ್ಟಿ ತುರುಕ್ಲಿ, ಊರ್ ಹೊರಗಿನ ಸಗಣ ಎಲ್ಲ ತುರುಕ್ಲಿ, ನಾನು ಕೊಲ್ಬೇಕನ್ನಕತ್ತೇನೋ? ನಿನ್ನ ಹೆಜ್ಜೆಡಗ್ಲಿ. ಹಾಂ ನಿನ್ನ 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 ಮತ್ತೇನ ಮಗಾನ್ ಸುಮ್ಮ ಬಿಡತನ ಬಾಯಿಗೆ ಅಗ್ಗದ ಬರ್ತೈತಿ. ಬ್ಯಾರೆ ಯಾರು ಆಗಿದ್ದಂಗೆ ಚಪ್ ಚಪ್ಪಲಿ ಚಪ್ ಚಪ್ಪಲಿ ಹೊಡಿತೀನಿ ನಿನ್ನ ಚಪ್ಪಲ್ ಅರಿಯೋಂಗ.
ಇಟ್ಟ ಸತ್ರ ಅಂದ್ರೆ ನಿನ್ ಗುರಿ ಆಕತಿ. ಅಲ್ಲ ಅಲ್ಲಿ ಪಾಪ ಅವ್ರ ಅವ್ವನ ಸತ್ತಾಳ, ಮತ್ತು ನೀ ಹೆಂಗೆ ಮಾತಾಡ್ತಿ? ಹಂಗಾರೆ ನಾಳೆ ನೀ ಸತ್ತಿರ್ತಿ ಹಂಗೆ ಮಾತು ಕೇಳತ್ತೇನ. ಗಿರಿಜಾ ಇಲ್ಲಿ ಬಂದಿರ್ತಾಳೆ, ನಾನು ಆಕಿ ಗಂಡ ಕರಿಯತ್ತಾನಂತ ಹೋಗ್ಬಿಡುವ ನೀ ಅಂತೀನಿ. ಸತ್ಯ ಎರಡು ದಿನಕ್ಕೆ ಆಕಿಗೆ ಅಲ್ಲಿ ಹೆಂಗೆ ಆಗ್ಬಾರ್ದು ಸಂಕಟ? ನೀ ಸತ್ತಾಗ ಇಲ್ಲಿ ಬರಬಾರ್ದು ಅಂದ್ರೆ ಹೆಂಗೆ ಆಗ್ಬಾರ್ದು? ಯಾಕೆ ನಿಂದು ಜೀವು ಅವ್ರದ್ದು ಜೀವಲ್ಲನ? ಮಾತಾಡುವಾಗ ನ್ಯಾಲ್ಗ್ಯಾಗ ಹಲ್ಲ ಇಟ್ಕೊಂಡು ಮಾತಾಡಬೇಕು. ಏನು ಹೆಂಗೆ ಮಾತಾಡ್ತೀನಿ ಏನು ಅಂತ ಕೆಲಸ ತಿಳಿದು ಮಾತಾಡಬೇಕು. ಹಂಗೆ ತಡಕ್ ನಾ ಮಾತಾಡೋದಲ್ಲ. ಇಷ್ಟು ನೀ ಕಷ್ಟ ಕೊಡಾಕತ್ತೆ ಅಂದ್ರೆ ನನ್ನ ಹೆಂಡತಿ ಮಕ್ಳ ಕರ್ಕೊಂಡು ನಾ ಬ್ಯಾರೆ ಉಳಿತಾನೆ. ಈಗ ಹೇಳಾಕತ್ತೇನಿ, ನನ್ನ ಹೆಂಡತಿ ಮಕ್ಳ ಕರ್ಕೊಂಡು ನಾ ಬ್ಯಾರೆ ಉಳಿತೇನೆ. ನನಗೆ ಮುಖ್ಯ ನನ್ನ ಮಕ್ಕಳು, ನನ್ನ ಹೆಂಡತಿ ಅಷ್ಟ.
ಹಂಗಾರ ನಾವೇನು ಸಂಬಂಧ ಇಲ್ಲ ಬಿಡು ನಿನಗೆ.
ಸಂಬಂಧ ಇಲ್ಲ ಅಂತ ನಾ ಹೇಳಿಲ್ಲ. ನನ್ನ ಹೆಂಡತಿ ಮಕ್ಕಳು ಚಲೋ ನೋಡ್ಕೊಲಿಲ್ಲ ಅಂದ್ರೆ ಎರಡು ದಿನ ನನ್ನ ಮಕ್ಕಳು ಆಕಿ ಕಳ್ಸಕ್ಕೆ ತಯಾರಿರಲಿಲ್ಲ. ಬ್ಯಾಡ್ರಿ, ಅಲ್ಲಿ ಅವ್ರದ್ದು ಹಸಿಗೂಸು ಐತಿ ಮನ್ಯಾಗ, ಬಾಣ್ತಿ ಅದಾಳು, ಅವ್ರದ್ದೆಲ್ಲ ಮಾಡಬೇಕು, ಅತ್ತಿಗೆ ವಯಸ್ಸಾಗೈತಿ, ಬ್ಯಾಡ್ರಿ ನಾನು ಇಲ್ಲೇ ಕರ್ಕೊಂಡಿರ್ತೀನಿ, ಇನ್ನೊಂದು ಎರಡು ದಿನ ಸಾಲಿಗೆ ಹೇಳ್ಕೊರಿ, ನಾ ಬರ್ತೇನಂತ. ಇಲ್ಲಿ ಮಂದಿ ಮಕ್ಕಳು ಬರತ್ತಾರು, ಆಕಿ ಅಣ್ಣನ ಹೆಂಡತಿ ಚಲೋ ಇದನ್ನು ಮಾಡಲ್ಲ, ನಾನು ಹೋಗಿ ಇದನ್ನು ಮಾಡಿ ಬರ್ತೇನೆ ರೀ ಅಂತಿ. ಹೆಂಗದ ಗೊತ್ತೈತೆ ನಾವು ಅಣ್ಣನ ಹೆಂಡತಿ ಹಿಂಗೂ ತಿರುಗಿ ನೋಡುದಿಲ್ಲ, ಎಲ್ಲ ಕೆಲಸ ನೀಲನ ಮಾಡ್ಬೇಕಲ್ಲಿ. ಇಲ್ಲಿ ಎಲ್ಲ ಕೆಲಸ ನೀಲನ ಮಾಡ್ತಾಳೆ, ನಿನ್ನ ಮಗಳು ಬಂದ ಆರಾಮ್ ಕೂತ್ಕೊಂಡು ಭಾಷಣ ಮಾಡ್ತಾಳೆ, ಇದ್ದದನ್ನ ನಿಲ್ಲದ ನಿನ್ನ ತಲೆ ತುಂಬಿ ಇಲ್ಲಿ ಮನೇಲಿ ಬ್ಯಾಗಿ ಹಚ್ತಾಳೆ. ಇಲ್ಲಿ ನಿನ್ನ ಮಗಳಿಗೆ ಮೊದಲು ಬುದ್ಧಿ ಹೇಳು.
ಏಯ್ ಹೋಗ್ಲಾ ಹೋಗ, ನನಗೆ ನೀನು ತಿಳ್ಕೊಕೆ ಕೇಳಬೇಡ. ನಿನ್ನೆ ನಾನು ನೀ ಏನು ನಾನು ಹಡ್ದಿಲ್ಲ, ನಾನೇನು ಹಡ್ದೇನೆ, ನಡಿ ಇಲ್ಲಿಂದ.
ನಿನಗೇನು ಹಡಿ ಅಂದಿದ್ನ ನಾನು? ಮಾತೈತಿ ನಾ ಹಡ್ದನ್ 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 ಅಂತಿ ಅಲ್ಲವ. ನಾನು ಹಿಂಗೆ ನನ್ನ ಹಡಿ ನಾ ಬರ್ತೀನಿ, ನನ್ನ ಹಡಿ ನಾ ಬರ್ತೀನಿ ಅಂದಿನಿ. ನಿನಗೆ ಬೇಕಾಗಿ ನೀ ಹಡ್ದಿ, ಜಾಸ್ತಿ ಮಾತಾಡಿದಿ ಅವು ಅಂತಲೂ ನೋಡಿಲ್ಲ. ಏನು ಮಕ್ಕಳ, ನಿಮ್ಮ ಅಮ್ಮ ನಿಮಗೆ ಏನಾರ ತುಟಿ ಪಿಟಕ್ಕಂದ್ರೆ ನನಗೆ ನೀವು ಹೇಳ್ರಿ, ಆಮೇಲೆ ಐತಿ ಆಗೋದೇ ಬೇರೆ ಇದೆ.
ಏನೋ ಬೇರೆ ಗದ್ದಲಾಗೈತಿ ಇದು. ಅಲ್ಲ ಬರೀ ನಿಂಗೆ ನಿಂಗೆ ಅಂತಿದ್ದ, ನನ್ನ ಮಾತು ಮೈರ್ತಿರ್ಕಿಲ್ಲ. ಈಗ ಏನು ಬರೀ ಹಿಂದೆ ಹಿಂದಿತ್ತಲ್ಲ. ಅಲ್ಲಲ್ಲೇ ಏನು ಮಾಡ್ತಾಳ ನಿಮ್ಮವ್ವ?
ನಮ್ಮವ್ವ ಊರಿನವರೆಲ್ಲ ಹಂಗ ಊಟ ಕಟ್ಕೊಂಡು ಬರತ್ತಾರಲ್ಲ ಅಜ್ಜಿ, ಹ್ಞೂ ಎಲ್ಲಾರನು ಮಂದಿ ಕರೆಯೋದು, ಊಟಕ್ಕೆ ಕೊಡೋದು ಹಿಂಗೆ ಮಾಡತ್ತಿದ್ರು. ಭಾಳ ಮಂದಿ ಬರತ್ತಾರ ಅಜ್ಜಿ. ಅಜ್ಜಿ ನಮ್ಮ ಅಜ್ಜಿ ಹೋದ್ಲು.
ಎಲ್ಲದ ನಿಮ್ಮ ಅಜ್ಜಿ? ಅಜ್ಜೋ ಕಜ್ಜಿ ಆಕೆ? ನಾನು ನಿಮ್ಮ ಅಜ್ಜಿ, ಆಕೆಗೆ ಅಜ್ಜಿ ಪಜ್ಜಿ ಅನ್ಬೇಡ ಏನು?
ಇಲ್ಲ, ಆಕೆ ನಮ್ಮ ಅಜ್ಜಿನ. ಹ್ಮ್.
ಎಲ್ಲ ನಾಯಿ ಬಾಳ್ಡೊಂಕ ನಡೀಗತ್.
ಬಾಪೆ, ನಾವು ರೂಮಿಗೆ ಹೋಗೋಣ ಬಾ. ಮಮ್ಮಿ, ಮಮ್ಮಿ ಬಾ, ಹತ್ತುತ್ತನ್ ಬಾರು ರಜೆ ನೀನು ಅಲ್ಲಪ್ಪ ಅದ ನಡಿ.
ಅಲ್ಲ ಪಿಸರಿ ಬರಬೇಕಲ್ಲ ಆಕಿ ಊರು ಪಿಸರಿ. ಇಲ್ಲಿ ನನಗೆ ಕುಂತ್ರ ನಿಂತ್ರ ಆಗ್ವತ್ತು, ಈಗ ಎಲ್ಲ ನುಸತತಿ. ಇಲ್ಲಿ ಕಿದ್ ಬೇರೆ ಮಾಡಬೇಕು, ಬರ್ತಾಳೆ ಇವತ್ತಂತ ಅನ್ಕೊಂಡ್ಬಿಟ್ಟಿನಿ. ನೀವು ಲಡ್ದು ಲಟನ ಒಬ್ಬ ಕರ್ಕೊಂಡು ಬಂದಾನೆ, ಮಕ್ಕಳ ಕರ್ಕೊಂಡು ಅವಕ್ಕೂ ಅವಕ್ಕೂ ನಾ ಮಾಡ್ಬೇಕು. ಅಲ್ಲಕಿ ಅವು ನೀವು ಮಾಡ್ಕೊಂಡು ಅಲ್ಲಿ ನಾಟಕ ಮಾಡ್ಕೊಂತ ಅವ್ರ ಮನೆಗೆ ಕುಂತ್ಬಿಟ್ಲ.
ಗಂಗಿ, ನೀನಿಲ್ದ ಹೆಂಗಿರಲಿ ಗಂಗಿ? ಒಂದು ನಿಮಿಷ ಕೂಡ ನನಗೆ ನಿನ್ನ ಬಿಟ್ಟು ಇರೋಕ್ಕಾಗವತ್ತು. ಆ ಗುಡ್ಸಲ್ದಾಗ ಆರಾಮಿದ್ದು ಗಂಗಿ ನಾವು. ನಾ ಬ್ಯಾಡ ಬ್ಯಾಡ ಅಂದರು ನಿನ್ನ ಮಗ ಮಗನ ಮಾತು ಕೇಳಿ ಬಂದು ಇಲ್ಲಿ ನೋಡಿದ್ರೆ ನಿನ್ನ ಜೀವನ ಹೋತಲ್ಲ ಗಂಗಿ. ನಾನು ಕನಸು ಮನಸ್ಸಿನಾಗೂ ಅಂದ್ಕೊಂಡಿರಲಿಲ್ಲ ನೀನು ನನ್ನ ಬಿಟ್ಟು ಹೊಕ್ಕಿ ಅಂತೇಳಿ.
ರೀ ರೀ ಊಟ ಮಾಡ್ಬರ್ರಿ.
ಗಂಗಿ, ನಿಂಗೇನೂ ಆಗಿಲ್ಲ ಗಂಗಿ?
ನನಗೇನಾಕೈತ್ರಿ? ನಂಗೇನೂ ಆಗಿಲ್ಲ ನೋಡ್ರಿ, ನಾನು ಆರಾಮಿದ್ದೀನಿ. ಬರ್ರಿ ನಡೀರಿ. ನಿಮಗಂತ ಸಬ್ಬಸ್ಗಿ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡಿದ್ದೇನೆ. ಮತ್ತು ಅದಕ್ಕೆ ಗುರೆ ಚಟ್ನಿ, ಶೇಂಗಾದ ಹಿಂಡಿ ಮತ್ತು ಬೆಣ್ಣೆ ಒರೆಸಿದೇನೆ ರೀ. ಹ್ಞೂ ಎಲ್ಲ ಮಾಡಿಟ್ಟಿದ್ದೀನಿ. ಬರ್ರಿ ಊಟ ಮಾಡಿ ಬರ್ರಿ.
ಗಂಗಿ.
ಬರ್ರಿಪ್ಪ, ನಿಮ್ಮ ಆರೋಗ್ಯ ಏನಾಕೈತಿ? ಬರ್ರಿ.
ಗಂಗಿ, ಗಂಗಿ, ಎಲ್ಲೋದಲೆ ಗಂಗಿ?
ರೀ ಇಲ್ಲೇ ಅದೇ ನೋಡ್ರಿ ರೀ.
ಗಂಗಿ, ಯಾಕಲೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಓಡಾಡತ್ತಿ? ಗಂಗಿ, ನೀ ನೀ ಹೆಂಗೆ ಬಂದ್ಲೆ?
ಏನ್ರಿ ಏನು ಹುಚ್ಚರ ನೀವು? ನಾನು ಹೆಂಗೆ ಬಂದಿನಿ ಇಲ್ಲೇ ಇರೋಳು. ನಿಮ್ಮ ಮನಸ್ಸಲ್ಲಿ ನಾನು ಯಾವಾಗಲೂ ಇರ್ತೀನಿ ರೀ. ಹ್ಞೂ ನಿಮ್ಮನ್ನು ಬಿಟ್ಟು ನಾನು ಎಲ್ಲಾರು ಹೋಗ್ತೀನ? ನಿಮ್ಮ ಹಿಂದೆ ಮುಂದೆ ಇಲ್ಲೇ ಸುತ್ತಾಡ್ತಾ ಇರ್ತೀನಿ, ಸರಿನಾ ರೀ?
ಗಂಗಿ, ಗಂಗಿ.
ಯಾಕ್ರಿ ಹಂಗೆ ಕನವರ್ಸತ್ತೀರಿ? ಬರ್ರಿ ಬರ್ರಿ.
ಗಂಗಿ, ಗಂಗಿ, ಎಲ್ಲಿ ಹೋದೆ ಗಂಗಿ?
ಅಪ್ಪ.
ಮಗಳ, ಮಗಳ, ನಿಮ್ಮವ್ವ ಬಂದಿದ್ಲ?
ಏನು ಮಾತಾಡತ್ತೀಯಪ್ಪ? ಅವ್ವನ ಅವ್ವ ಎಲ್ಲಿ ಬರ್ತಾಳಪ್ಪ? ಅವ್ವ ದೇವರ ಹತ್ರ ಹೋಗ್ಬಿಟ್ಲಪ್ಪ. ಅವ್ವ ಎಲ್ಲಿ ಬರ್ತಾಳ?
ಇಲ್ಲ, ನಿಮ್ಮವ್ವ ಬಂದಿದ್ಲು, ನಾನು ಮಾತಾಡ್ಸಿದ್ಲು. ಬರ್ರಿ ಊಟ ಮಾಡಿ ಬರ್ರಿ ಅಂದ್ಲು, ಗೊತ್ತೇನ ಮಗಳ?
ಅಪ್ಪ, ಅವನ ಭ್ರಮೆಲಿದೆಯಾ, ಅದಕ್ಕೆ ಹಂಗೆ ಅನ್ಸಾತೈತಿ. ನಡಿಯಪ್ಪ ನಡಿ, ಊಟ ಮಾಡಿ ನಡಿ, ಹೇಳಿ ಆತು.
ಬೇಡವಾ, ನನ್ನ ಗಂಗಿಲ್ಲ ಜೀವನಕ್ಕೆ ಈ ಊಟ ಯಾಕೆ ಬೇಕು? ಈ ದೇಹ ಉಳಿಸ್ಕೊಂಡು ನಾನು ಏನು ಮಾಡಲಿ? ಬೇಡವಾ, ಯಾವ ಊಟನೂ ಬೇಡ, ಏನೂ ಬೇಡ.
ಅಪ್ಪ ಹಂಗೆ ಅನ್ಬೇಡಪ್ಪ. ನಾನು ತವರು ಮನೇಲಿ ತಾಯಿನಂತೂ ಕಳ್ಕೊಂಡೆ, ನಿನ್ನ ಕಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲಪ್ಪ. ತವರು ಅಂತ ಇರೋದು ಇನ್ನು ನೀನು ಇರೋ ಥರ ಅಷ್ಟೇ. ಇಲ್ಲದ ಕಾಲಕ್ಕೆ ನೀನು ಇಲ್ಲದ ಕಾಲಕ್ಕೆ ನಂಗೆ ತವರೇ ಇಲ್ಲಪ್ಪ. ಅಪ್ಪ, ಅಮ್ಮ ಅಂತೂ ಹೋದ್ಲು, ನೀನಾದರೂ ಇದ್ರೆ ನಮ್ಮಪ್ಪ ಅದಾನಂತ ನಾ ಇಲ್ಲಿ ಬರ್ಬೋದು. ನೀನು ಇಲ್ಲ ಅಂತಂದ್ರೆ ನಾನೇನು ಮಾಡಲಿ ಅಪ್ಪ? ಯಾರಪ್ಪ ನನ್ನ ಕರೀತಾರ? ತಾಯಿ ಇದ್ದಾಗಲೇ ಅಣ್ಣನ ಹೆಂಡತಿ ಚಂದಾಗಿ ನೋಡ್ಕೊಲಿಲ್ಲ, ತುತ್ತು ಹಾಕಲಿಲ್ಲ. ಇನ್ನು ನೀನೂ ಇಲ್ಲ ಅಂತಂದ್ರೆ ಇನ್ನು ಹೆಂಗಪ್ಪ? ಈಗ ನೋಡ್ತಾ ಇದೆಯಲ್ಲ, ಇಡೀ ಮನೆ ಕೆಲಸ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಬಂದವ್ರಿಗೆ ಹೋದವ್ರಿಗೆಲ್ಲ ನಾನೇ ಮಾಡ್ತಾ ಇದ್ದೀನಿ. ಆಕೆ ಅವ್ರ ಅವನ ಜೊತೆ ಮಾತಾಡ್ಕೊಂತ ಕುಂತು ಬಿಡ್ತಾಳೆ. ಇನ್ನು ಹೆಂಗಪ್ಪ? ಎಷ್ಟು ದಿನ ಅಂತ ನಾನು ಅಪ್ಪ ಅವ್ವ ಅಂತಿರ್ತಾನೆ. ಅವನಿಗೂ ಅವನ ಹೆಂಡತಿ ಮಕ್ಕಳು ಅಂತ ಬರುತ್ತೆ, ಅವನು ಅವ್ರ ಜೊತೆ ಇರ್ತಾನೆ. ಆದ್ರೆ ನಿಮ್ಮನ್ನು ನೋಡ್ಕೊಳಕ್ ಬೇಕಲ್ಲಪ್ಪ. ಅಪ್ಪ, ಕಷ್ಟನೂ ಸುಖನೂ ನನ್ನ ಜೊತೆ ಬಂದ್ಬಿಡಪ್ಪ.
ಇಲ್ಲ ಮಗಳ, ನನ್ನ ಮನೆ ಬಿಟ್ಟು ನಾ ಬರೋದಿಲ್ಲ. ನನ್ನ ಗಂಗಾ ಇದ್ದ ಮನೆ ಇದು, ನನ್ನ ಗಂಗಾ ಅಡ್ಡಾಡಿದ ಮನೆ ಇದು. ನನ್ನ ಗಂಗಾ ಕುಂತರು ನಿಂತರು ಎಲ್ಲ ಈ ಮನೇಲಿ ಅವಳ ನೆನಪೈತಿ. ಈ ಮನೆ ಬಿಟ್ಟು ನಾ ಎಲ್ಲೂ ಬರಲ್ಲ ಮಗಳ, ಬರಲ್ಲ. ನಾನು ಉಣ್ತೀನಿ, ನಿನಗೋಸ್ಕರ ಬದುಕ್ತೀನಿ ಮಗಳ. ನಾನು ನನ್ನ ಗಂಗಾ ಸಾಯುವಾಗ ನೀಲ ನೀಲ ಅಂತ ಕನ್ವರ್ಸಿದ್ಲು ಮಗಳ.
ನೀನು ಒಂದು ಕ್ಷಣ ಆಕೆ ಕಣ್ಣು ಮುಂದೆ ಬಂದಿದ್ದೆ ಅಂದ್ರೆ ಆಕೆ ಆತ್ಮಕ್ಕೆ ಶಾಂತಿ ಸಿಗ್ತಿತ್ತೇನೋ. ಈಗ ಆಕೆ ಆತ್ಮ ಶಾಂತಿ ಸಿಕ್ಕದೋ ಇಲ್ಲೋ ಅಂತ ನನಗೆ ಕೊರಗಮ್ಮ. ಯಾಕಂದ್ರೆ ಆಕೆ ನನ್ನ ಕನಸಲ್ಲಿ ಕುಂತ್ರ ನಿಂತ್ರ ನನ್ನ ಹಿಂದಿಂದನೂ ಸುತ್ತಾಡ್ದಂಗೆ ಆಗ್ತೈತೆ. ನನಗೆ ರೀ ಬರ್ರಿ, ಒಂದು ಬರ್ರಿ, ರೀ ಚಹಾ ಕುಡಿ ಬರ್ರಿ, ರೀ ಬರ್ರಿ ಅಂತ ಕರೆದಂಗೆ ಆಗ್ತಾಯಿದೆ.
ಅಪ್ಪ, ಅವ್ವ ದೇವ್ರಂತಕ್ಕಿ, ಆಕಿ ದೇವ್ರ ಹತ್ರನೇ ಹೋಗಿರ್ತಾಳೆ. ಆಕಿ ಇರೋ ಒಳ್ಳೆ ಮನಸ್ಸಿಗೆ ಆಕಿ ಹಿಂಗೆಲ್ಲ ಬರಲ್ಲ. ನೀನು ಆಕಿ ಭ್ರಮೆಲೆ ಇದೆಯಲ್ಲ, ಅದಕ್ಕೆ ಹಂಗೆ ಅನ್ಸತೈತಿ. ನಡಿಯಪ್ಪ, ಊಟ ಮಾಡಿ ನಡಿ. ನೀನು ಬಿಟ್ರೆ ನನಗೆ ಯಾರಿಲ್ಲ, ನಡಿಯಪ್ಪ.
ಮಗಳ, ಅಳಿಯಂದ್ರು ಮೊಮ್ಮಕ್ಕಳು?
ಅಪ್ಪ, ಅವರು ಊರಿಗೆ ಹೋದ್ರಪ್ಪ. ಮಕ್ಕಳದು ಶಾಲೆನೂ ಶಾಲೆ ಚಾಲೂ ಆಗೈತಿ. ಹನ್ನೊಂದು ದಿನದ ಮೇಲೆ ಆಯಿತು ಬಂದು, ಅದಕ್ಕೆ ಅವ್ರನ್ನ ಊರಿಗೆ ಕಳಿಸೀನಿ. ನಾನು ನಾಳೆ ಹೋಗ್ತೀನಪ್ಪ ಇನ್ನ.
ಅಲ್ಲ ಮಗಳ, ನಿಮ್ಮವ್ವನೂ ಹೋದ್ಲು, ನೀನು ಊರಿಗೆ ಹೋಗ್ಕನಂತಂದ್ರೆ ನಾ ಒಬ್ಬ ಆಗ್ಬಿಡ್ತೇನೆ ಇಲ್ಲಿ. ನಿಮ್ಮವ್ವ ಇಲ್ದಿರೋ ಈ ಜನ್ಮ ಬ್ಯಾಡ ಅನ್ನಿಸ್ಬಿಟ್ಟೈತವ ನನಗೆ.
ಹಂಗನ್ಬೇಡ ಅಪ್ಪ, ಹಂಗನ್ಬೇಡ. ನೀನು ಚಂದಾಗೆ ಉಂಡು ತಿಂದು ಇರಬೇಕು. ನೀನು ಚಲೋ ಇದ್ರೆ ನಾವು ಚಲೋ ಇರ್ತೀವಿ. ಧೈರ್ಯ ತಗೋಪ್ಪ, ಧೈರ್ಯ ತಗೋ. ಮನಸ್ಸು ಗಟ್ಟಿ ಮಾಡ್ಕೊಂಡಿದ್ದು ಬಿಡು. ಅವ್ವ ಅದಾಳ, ಇಲ್ಲೇ ಇಲ್ಲೇ ಹೋಗ್ಯಾಳ ಅನ್ನೋಂಗ ಮನಸ್ಸು ಗಟ್ಟಿ ಮಾಡ್ಕೊ.
ಆಯ್ತು ಮಗಳ, ನಿನಗೋಸ್ಕರ ನನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿರ್ತೀನಿ, ನಡಿ.
ನಮಸ್ಕಾರ ರೀ ವೀಕ್ಷಕರೇ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಪ್ಲೀಸ್, ಎಷ್ಟು ಚಲೋ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ವಿಡಿಯೋ ಮಾಡಬೇಕಾದ್ರೆ ನಮ್ಗೆ ಎಷ್ಟು ಫೀಲಿಂಗ್ ಆಗ್ತಾ ಇರ್ತೈತಿ ಅಂತ ಅಂದ್ಕೊಂಡಿದ್ದೀನಿ. ಆದ್ರೂ ಒಂದು ಎರಡು ಸಾವಿರ ಅಷ್ಟೇ ಮುಂದೆ ಹೋಗ್ತಾನೇ ಇಲ್ಲ, ಅದ್ರ ಒಳಗೇ ನಾನು ವಿಡಿಯೋ ಇರ್ತಾ ಇದೆ. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ನನ್ನ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪ್ಲೀಸ್ ಎಲ್ಲರೂ ನೋಡಿದವರೆಲ್ಲ ಲೈಕ್ ಮಾಡಿ. ನಾವು ಪಟ್ಟಿರೋ ಕಷ್ಟಪಟ್ಟು ಶ್ರಮ ಕೊಟ್ಟು ವಿಡಿಯೋನ ಮಾಡಿರ್ತೀವಿ, ಅದನ್ನು ಯೋಚನೆ ಮಾಡ್ಬೇಕಾದ್ರೆ ನಮ್ಗೆ ಹೆಂಗೆ ಯೋಚನೆ ಮಾಡೋಣ ಅಂತ ಅನಿಸ್ತಿರ್ತೈತಿ. ಲೈಕು ಬರಲ್ಲ, ಜಾಸ್ತಿ ವ್ಯೂಸು ಬರ್ತಾ ಇಲ್ಲ, ಬೇಜಾರಾಗ್ತಾಯಿದೆ. ಇನ್ನೂ ಜಾಸ್ತಿ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ನಾನು ಅನ್ಕೋತೀನಿ. ಈಗ ನಾನು ಗಂಗಾ ಕ್ಯಾರೆಕ್ಟರು ಸತ್ತು ಹತ್ತು ದಿನ ಹನ್ನೊಂದು ದಿನ ಆಯಿತು ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನೀಲಾ ತವ್ರ ಮನೆಗೆ ಹೋಗ್ತಾಳೆ, ಆಮೇಲೆ ಮತ್ತು ಸಂಗೀತ ಏನು ಮಾಡ್ತಾಳೆ ಅನ್ನೋದು ಮುಂದೆ ತೋರಿಸ್ತೀವಿ. ನೋಡ್ತಾ ಹೋಗಿ, ನಿಮಗೆ ಇಷ್ಟ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಬೇಜಾರಿಂದ ಹೇಳ್ತಾ ಇದ್ದೀನಿ. ನಿನ್ನೆ ಮಾಡಿರೋ ನನ್ನ ವಿಡಿಯೋ ನೋಡಿದ್ರೆ ಏನಿಲ್ಲ ಅಂದರೂ ಮಿನಿಮಮ್ ಹತ್ತು ಸಾವಿರ ಜನ ಆದರೂ ನೋಡಬೇಕು. ಆದರೂ ಬರೀ ಹದಿನೆಂಟು ನೂರು ಜನ ನೋಡಿದಾರೆ ಅಷ್ಟೇ. ಭಾಳ ಬೇಜಾರಾಗ್ತಾ ಇದೆ ರೀ.
ಅಲ್ಲವೇ, ಮೊನ್ನೆ ತಂಗಿನ ನೋಡೋಕೆ ಬಂದಿದ್ರಲ್ಲ, ರತ್ನನ ಒಪ್ಕೊಂಡ್ರು. ಆಮೇಲೆ ನಮಗೂ ಮನೆ ನೋಡೋಕೆ ಬರ್ರಿ ಅಂತಂದರು. ಮತ್ತು ಇನ್ನು ಮುಂದೆ ಇದದು ಸ್ಟಾರ್ಟ್ ಆಕಾವ ಕರಿ ಪರಿ ನೋಡೋಕ್ಕಾಗಲ್ಲ, ಮತ್ತು ನೀವು ಬಂದು ನೋಡಿರಿ ಅಂತಂದವರು. ಈಗ ಬೇಡ, ಇನ್ನೊಂದು ಸ್ವಲ್ಪ ದಿನ ಮುಂದೆ ಹಾಕ್ರಿ ಅಂತಂದ್ರಲ್ಲ, ಯಾಕೆ ಬೇ?
ಅಯ್ಯೋ, ಇದ್ಯಾರೋ ರತ್ನನ ಅತ್ತಿ ಬಂದಿದ್ರಲ್ಲ, ಹ್ಞೂ ಅವ್ರ ಗೆಳತಿ ಅಂತ, ಜೀವದ ಗೆಳತಿ ಅಂತ. ಪಾಪ ಏನು ಮಾಡ್ತಿ, ಅಷ್ಟು ಜೀವದ ಗೆಳತಿ ಅಂತ.
ಕುಂತಲೇನ ಕುಂತು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾರಂತ. ನಿಮ್ಮ ಅತ್ತೆ ಆಗ್ಬೇಕಾದಕ್ಕೆ ಅಷ್ಟು ಸಣ್ಣ ವಯಸ್ಸಾಗಿಂದ ಇಲ್ಲಿವರೆಗೂ ಇಬ್ಬರು ಒಂದೇ ಕ್ಲೋಸ್ ಫ್ರೆಂಡ್ ಅಂತ ನೋಡೋರು. ಅಷ್ಟು ಓದಿದ್ದು, ಬೆಳೆದದ್ದು, ಅಡ್ಡಾಡಿದ್ದು, ಇದ್ದದ್ದು ಮನೆ, ಕೊಟ್ಟದ್ದು ಊರು ಎಲ್ಲ ಒಂದೇ ಅಂತ. ಅದಕ್ಕೆ ನಾನು ಫೋನ್ ಮಾಡೀನಿ, ಬೀಗ್ರೆ ಬರ್ತಂದ್ರೆ ಬ್ಯಾಡ್ರಿ, ಹಿಂಗೆ ನನ್ನ ಗೆಳತಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಾಳ, ನಾನು ಅವ್ರ ಮನೇಲೇ ಇದ್ದೀನಿ ರೀ, ಆಕೆ ಮಗಳು ಒಬ್ಬಾಕೆ ಆಗಿದ್ದಾಳು, ಮನೇಲೇ ಇದ್ದೀನಿ, ಅದಕ್ಕೆ ಈಗ ಒಂದು ಸ್ವಲ್ಪ ದಿನ ಬರಬೇಡ್ರಿ, ಇದೇನು ಕರಿನೂ ಐತಿ, ಇನ್ನು ಮುಂದಿನ ತಿಂಗಳು ಇಟ್ಕೊಳ್ಳೋಣ್ರಿ ಅಂತ ಅನ್ನತ್ತಾರ.